ಆಕ್ಚುಲಿ ತುಂಬಾ ಇಂಪಾರ್ಟೆಂಟ್ ಒಂದು ವಿಷಯ ಹೇಳಬೇಕು ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಂತ ಅಂದ್ರೆ ಆಕ್ಚುಲಿ ಎ I ಬಗ್ಗೆ ಆಗ್ತಿರೋ ಮಿಸ್ಕಾನ್ಸೆಪ್ಷನ್, ಅದರಲ್ಲೂ ಕೂಡ ಕನ್ನಡದಲ್ಲಿ, ಅಂಡ್ ಸ್ಪೆಷಲಿ ನಾನು ಮೆನ್ಷನ್ ಮಾಡಕ್ ಹೋಗಲ್ಲ ಯಾರು ಏನು ಅಂತ. ಸೊ ಒಂದಿಷ್ಟು ಆರ್ಟಿಕಲ್ ಬರೀತಾರೆ ಎ I ಬಗ್ಗೆ ಆ, ಮತ್ತೆ ಎಮರ್ಜಿಂಗ್ ಟೆಕ್ನಾಲಜೀಸ್ ಬಗ್ಗೆ. ಸೊ ನಾನು ಓದ್ತಿರ್ತೀನಿ ಕುತೂಹಲಕ್ಕೆ, ಯಾಕಂದ್ರೆ ನಾನು ಕೂಡ ಬರಿತೀನಿ ಅಂಡ್ ನನಗೊಂದು ಕುತೂಹಲ ಇರುತ್ತೆ ಬೇರೆಯವರೆಲ್ಲ ಹೇಗ್ ಬರೀತಾರೆ, ಸೊ ಅವರಿಂದ ಕಲಿಬಹುದು, ತಿಳ್ಕೊಬಹುದು ಅಂತ. ಬಟ್ ನನ್ಗೆ ನನ್ಗೆ ಒಂದು ಶಾಕ್ ಆಗಿದೆ ಏನಂದ್ರೆ, ನಾನು ಗಮನಿಸಿದ್ದೇನಂತ ಅಂದ್ರೆ ಆ ಒಂದು ಎ I ಬಗ್ಗೆ ನಾಲೆಜ್ ಶೇರ್ ಮಾಡೋಕ್ಕಿಂತ ಅದ್ರ ಬಗ್ಗೆ ಒಂದು ಮಿಸ್ಕಾನ್ಸೆಪ್ಷನ್ ಜಾಸ್ತಿ ಆಗ್ತಾ ಇದೆ ಅಂತ. ಯಾಕೆಂತಂದ್ರೆ ಎ I ಬಗ್ಗೆ ಒಂದು ಭಯ ಹುಟ್ಟಿಸೋದಾಗಿರ್ಬೋದು, ಅದರ ಅದನ್ನ ಎ I ಅನ್ನು ಅಪಾಯ ಅನ್ನೋ ಒಂದು ವರ್ಡ್ ಯೂಸ್ ಮಾಡೋದು ಎ I ಜೊತೆಗೆ. ಸೊ what it means, ಯಾಕಂದ್ರೆ ಆ, ತುಂಬಾ ಜನ ಎ I ಬಗ್ಗೆ ಒಂದು ಏನೇನೋ ಥಾಟ್ಸ್ ಇಟ್ಕೊಂಡಿರ್ತಾರೆ. Actually A I is a solution, A I is a technology, A I is a career path actually. So ತುಂಬಾ ಜನ ಎಜುಕೇಶನ್ ಅಲ್ಲಿ ಈಗ ಇಂಜಿನಿಯರಿಂಗ್ ಅಂತ ಬಂದಾಗ ಎಲ್ಲ ಸೊ ಎ I ನಲ್ಲಿ ಸ್ಪೆಷಲೈಸೇಷನ್ ಮಾಡಿರ್ತಾರೆ, ಬೇರೆ ಬೇರೆ ಡಿಗ್ರಿ ಮಾಡಿರ್ತಾರೆ. ಸೊ ಏನ್ ಮೆಸೇಜ್ ಕೊಡ್ತಾ ಇದಾರೆ ನೀವು ಅವರಿಗೆ, ಆ ಒಂದು ಪೇರೆಂಟ್ಸ್ ಆಗಿರ್ಬೋದು, ಆ ಒಂದು ಸ್ಟೂಡೆಂಟ್ಸ್ ಆಗಿರ್ಬೋದು. ಸೊ ಅವರು ಈ ತರದೆಲ್ಲ ನೋಡಿ ಕನ್ಫ್ಯೂಸ್ ಆಗ್ಬಿಡ್ತಾರೆ, ಏನ್ ಈ ತರ ಹೇಳ್ತಿದ್ರಲ್ಲ ಎ I ಬಗ್ಗೆ. ಸೊ ಅದರಲ್ಲೂ ಕೂಡ ಆ, ಬಹುದು ಅಹುದು ಹಾಗೆ ಹೀಗೆ ಹೀಗಿರ್ಬೋದು ಹಾಗಾಗಬಹುದು ಇದೆಲ್ಲ ಬಹುದು ಇದು technology actually. Okay, so technology develop ಆಗಕ್ಕೆ ಟೈಮ್ ತಗೊಳುತ್ತೆ ಅಂಡ್ ಆಬ್ವಿಯಸ್ಲಿ ಇಲ್ಲ ಅಂತ ಹೇಳಲ್ಲ, ಪ್ರತಿಯೊಂದು ಟೆಕ್ನಾಲಜಿಗೆ ಒಂದು ಡಿಸ್ಅಡ್ವಾಂಟೇಜ್ ಇದ್ದೇ ಇರುತ್ತೆ. ಸೊ ಅದ್ರ ಜೊತೆಗೇನೆ ಸೊ ಎಲ್ಲ ಡೆವಲಪ್ ಆಗೋದು. ಎ I ಬಗ್ಗೆ ಒಂದು ಮೇನ್ ಕೋರ್ ನಾಲೆಜ್ ಇರಬೇಕು. ನಾವೊಂದ್ ಯಾವ್ದೋ ಒಂದು ವಿಷಯದ ಬಗ್ಗೆ ಬರಿತೀವಿ ಅಂತಂದ್ರೆ ಅದ್ರ ಬಗ್ಗೆ ನಂಗೆ ಕೋರ್ ನಾಲೆಜ್ ಇರಬೇಕು. ಆ ಒಂದು ಅಟ್ಲೀಸ್ಟ್ ನಾನು ಒಂದು ಎ ಮಾಡೆಲ್ ಟ್ರೈನ್ ಮಾಡಿರ್ಬೇಕು, ನನ್ಗೆ ಅದರದ್ದು ಒಂದು ಪ್ರಾಸೆಸ್ ಗೊತ್ತಾಗಿರ್ಬೇಕು. ಸುಮ್ಮನೆ ನಾನು ಎಲ್ಲೋ ರಿಸರ್ಚ್ ಮಾಡಿ ಎಲ್ಲೋ ಗೂಗಲ್ ಅಲ್ಲಿ ನೋಡಿ ಅಥವಾ ಅದೊಂದು ಚಾಟ್ ಜಿ ಪಿ ಟಿ ಜೆಮಿನಿ ಎಲ್ಲ ಯೂಸ್ ಮಾಡ್ಕೊಂಡು ಬರೆಯೋದಲ್ಲ ಆಕ್ಚುಲಿ. ಸೊ ಅದ್ರ ಜೊತೆಗೆ ರಿಯಲ್ ಟೈಮ್ ಅಲ್ಲಿ ಥಿಂಕ್ ಮಾಡಬೇಕು. ಒಂದ್ ಸುಮ್ಮನೆ ಒಂದು ಸಿಂಪಲ್ ಟಾಸ್ಕ್ ಒಂದು ಎ I module ಅನ್ನ ಡೆವಲಪ್ ಮಾಡಬೇಕು, ಒಂದು ಟ್ರೈನ್ ಮಾಡಬೇಕು. ಎಕ್ಸಾಂಪಲ್ ಸುಮ್ಮನೆ ಒಂದು ಹ್ಯಾಂಡ್ ರೈಟಿಂಗ್ ರೆಕಗ್ನಿಷನ್ ಅನ್ನೋ ತರದೊಂದು ಬೇಸಿಕ್ ಟಾಸ್ಕ್ ಹ್ಯಾಂಡಲ್ ಮಾಡೋ ಒಂದು ಮಾಡೆಲ್ ಅನ್ನ ಟ್ರೈನ್ ಮಾಡಬೇಕು ಅಂತ ಅಂದ್ರೆ ಸೊ ಅದರ ಲಿಮಿಟೇಷನ್ಸ್ ಏನು, ಎಷ್ಟು ಫೇಲ್ಯೂರ್ಸ್ ಬರುತ್ತೆ ಅದರಲ್ಲಿ, ಇಟರೇಷನ್ಸ್ ಎಷ್ಟು ತಗೊಳುತ್ತೆ, ಸೊ ಇದೆಲ್ಲ ಗೊತ್ತಿರಬೇಕು. ಡೇಟಾ ಸೆಟ್ ಹೇಗೆ ರೆಡಿ ಮಾಡ್ತೀವಿ, ಡೇಟಾ ಟ್ರೈನಿಂಗ್ ಹೇಗೆ ವರ್ಕ್ ಆಗುತ್ತೆ, ಸೊ ಯಾವ ಲ್ಯಾಂಗ್ವೇಜಸ್ ಯೂಸ್ ಮಾಡ್ತೀವಿ, ಟೆಕ್ನಾಲಜಿ ಏನೇನು ಯೂಸ್ ಮಾಡ್ತೀವಿ ಅಂಡ್ ಅದರ ಲಿಮಿಟೇಷನ್ಸ್ ಏನು ಅಂಡ್ ಅದಕ್ಕೆ ರಿಸೋರ್ಸಸ್ ಯಾವ ತರ ಬೇಕು. ಸೊ ಇದೆಲ್ಲ ತುಂಬಾ ಮ್ಯಾಟರ್ ಆಗುತ್ತೆ. ಅದು ಸಿಂಗಲ್ ಅಕ್ಯುರೇಟ್ ಮಾಡೆಲ್ ಡೆವಲಪ್ ಮಾಡ್ಬೇಕಂತಂದ್ರೆ ತುಂಬಾ ಚಾಲೆಂಜಸ್ ಇದೆ. It's not easy. So A S I ಬಂದು ಕಂಪ್ಲೀಟ್ಲಿ ಹ್ಯೂಮನ್ ರಿಪ್ಲೇಸ್ ಮಾಡುತ್ತೆ ಅನ್ನೋದು ಎಲ್ಲ ಒಂದು ತುಂಬಾ ದೂರದ ಮಾತು ಅಂಡ್ ಅದು ರಿಯಲ್ ಟೈಮ್ ಅಲ್ಲಿ ಆಗೋದೇ ಇಲ್ಲ. ಸುಮ್ನೆ ಹೈಪ್ ಕೊಡ್ತಾ ಇದಾರೆ. ಆಕ್ಚುಲಿ ಎ I ಜೊತೆಗೆ ಅಪಾಯ ಅನ್ನೋ ವರ್ಡ್ ಯೂಸ್ ಮಾಡ್ತೀರ. ನಾನು ನೋಡಿದೆ ಒಂದಿಷ್ಟು ಬಹಳಷ್ಟು ಕಡೆ ನೋಡಿದ್ದೀನಿ, ಅವ್ರ ಇವ್ರು ಅಂತಲ್ಲ, ಒಂದಿಷ್ಟು ಜನ ನಾನು ಎಕ್ಸ್ಪ್ಲೇನ್ ಮಾಡಕ್ ಹೋಗಲ್ಲ, ಅದ್ರ ಬಗ್ಗೆ ಮೆನ್ಷನ್ ಮಾಡಲ್ಲ. ಬಟ್ ಯಾವಾಗ ಯಾವಾಗ ಮಿಸ್ಕಾನ್ಸೆಪ್ಷನ್ ಜಾಸ್ತಿ ಆಗ್ತಾ ಇರುತ್ತೆ ಅದು ನನಗೆ ಮಾತಾಡ್ಬೇಕು ಅನ್ಸುತ್ತೆ. ಯಾಕಂದ್ರೆ as a career coach, so ತುಂಬಾ ಜನ ಹುಡುಗರು, ತುಂಬಾ ಜನ ಸ್ಟೂಡೆಂಟ್ಸ್, ತುಂಬಾ ಜನ ಪೇರೆಂಟ್ಸ್ ಆಕ್ಚುಲಿ ಅವರು ಒಂದು ಎ I ಬಗ್ಗೆ ಒಂದು ಕೋರ್ಸ್ ತಗೋತಿರ್ತಾರೆ ಅಥವಾ ಎ I related specialisation ಮಾಡಿರ್ತಾರೆ ಇಂಜಿನಿಯರಿಂಗ್ ಅಲ್ಲಿ. ಸೊ ಅವರಿಗೆಲ್ಲ ನೀವು ಈ ತರದ್ದೆಲ್ಲ ಮಾಡಿದ್ರೆ ಆಕ್ಚುಲಿ ಇನ್ನೊಂದು ಪ್ರಾಬ್ಲಮ್ ಏನಂತ ಅಂದ್ರೆ ಕೋರ್ ಡೊಮೇನ್ ಅಲ್ಲಿ ಇರೋರು ಆಕ್ಚುಲಿ ಬರೆಯೋದು ತುಂಬಾ ಕಡಿಮೆ. ಆಕ್ಚುಲಿ ಅದರಲ್ಲೂ ಕನ್ನಡದಲ್ಲಿ ತುಂಬಾ ಕಮ್ಮಿ ಇದ್ದಾರೆ. ಸೊ ಸುಮ್ನೆ ರಿಸರ್ಚ್ ಮಾಡಿ ಅಲ್ಲಿಂದ ಇಲ್ಲಿಂದ ನೋಡಿ ಹಾಗಂತೆ ಹೀಗಂತೆ ಬರೆಯೋರು ಜಾಸ್ತಿ ಇದ್ದಾರೆ ಅಂತ ಇದಾರೆ, ತುಂಬಾ ಅಕ್ಯುರೇಟ್ ಆಗಿ ಚೆನ್ನಾಗಿ ಬರೆಯೋರು ಇದಾರೆ. ಬಟ್ ಆಬ್ವಿಯಸ್ಲಿ ರಿಸರ್ಚ್ ಮಾಡೋದು ತಪ್ಪಂತ ಅಲ್ಲ, ಅಟ್ಲೀಸ್ಟ್ ಅದು ಮಿಸ್ಕಾನ್ಸೆಪ್ಷನ್ ಆಗಬಾರ್ದು. ಸೊ ನಾನು ಕೂಡ ತುಂಬಾ ರಿಸರ್ಚ್ ಮಾಡ್ತೀನಿ, ನನಗೂ ಏನು ಎಲ್ಲ ನಂಬರ್ ಸಡನ್ ಆಗಿ ನನ್ನ ಮೈಂಡ್ ಅಲ್ಲಿ ಫೀಡ್ ಆಗಿರಲ್ಲ. ನಾನು ಕೂಡ ರಿಸರ್ಚ್ ಮಾಡ್ತೀನಿ, ರಿಸರ್ಚ್ ಮಾಡಿದ್ದನ್ನ ಅದನ್ನ ಮತ್ತೆ ವೆರಿಫೈ ಮಾಡ್ತೀನಿ. ನಾವು ಯಾವತ್ತೂ ಜನಕ್ಕೆ ಈ ಟೆಕ್ನಾಲಜಿ ಬಗ್ಗೆ ಭಯ ಪಡಿಸಬಾರ್ದು, ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಅದ್ರ ಬಗ್ಗೆ ಒಂದು ನಾಲೆಜ್ ಶೇರ್ ಮಾಡಬೇಕು. ಇನ್ನೂ ಒಂದು ವಿಷಯ ಏನಾಗ್ತಿದೆ ಅಂದ್ರೆ, ಪ್ರತಿಯೊಬ್ಬರಿಗೂ ಆ ನಾನು ಈ ಒಂದು ಇದರಲ್ಲಿ ಗುರುತಿಸ್ಕೋಬೇಕನ್ನೋ ಒಂದು ಆ ಹಠ, ಅದು ಹಂಬಲ, ಅದು ಹುಚ್ಚುತನ ಏನೋ ಗೊತ್ತಿಲ್ಲ, ಅದು ಜಾಸ್ತಿ ಆಗ್ತಾ ಇದೆ. ಆ ಒಂದು ಗುರುತಿಸ್ಕೊಳ್ಳುವಿಕೆ ಇದರಲ್ಲಿ ಸುಮ್ನೆ ಏನ್ ಬೇಕಾದ್ರೂ ಮನ್ಸಿಗೆ ಬಂದಿದ್ದು ಹೇಳೋದು, ಸೊ ಸುಮ್ನೆ ಬರೆದ್ ಬಿಡೋದು. ಪಾಪ ಜನಕ್ಕೆ ಅವ್ರಿಗೆ ಟೆಕ್ನಾಲಜಿ ಬಗ್ಗೆ ಗೊತ್ತಿರಲ್ಲ, ಅವ್ರಿಗೆ ಯಾ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಇನ್ನು. ಸೊ ಅವ್ರೇನೋ ಈ ತರದ್ದೆಲ್ಲ ಓದಿ ತಿಳ್ಕೊತಿರ್ತಾರೆ ಅಂತ ಅಂದ್ರೆ, ಸೊ ನಾವೇನ್ ಕೊಡ್ತಾ ಇದೀವಿ ಅವ್ರಿಗೆ ಒಂದು ಆ, ಏನೋ ಭಯ ಪಡಿಸೋದು, ಜಾಬ್ ಕಿತ್ಕೊಳ್ಳುತ್ತೆ, ಎ I ಅನ್ನೋದು ಅಪಾಯ. ಹ್ಮ್ so it will not make sense actually. And prompt engineering ಬಗ್ಗೆ ಎಷ್ಟೊಂದು ಹೈಪ್ ಕ್ರಿಯೇಟ್ ಆಗ್ತಿದೆ ಅಂತ ಅಂದ್ರೆ, ತುಂಬಾ ಆಡ್ಸ್ ನಾನು ನೋಡ್ತಾ ಇರ್ತೀನಿ. ಪ್ರಾಂಪ್ಟ್ ಇಂಜಿನಿಯರಿಂಗ್ ಅಲ್ಲಿ ಕೋರ್ಸಸ್ ಆಗಿರ್ಬೋದು ಅಂಡ್ ಪ್ರಾಂಪ್ಟ್ ಇಂಜಿನಿಯರಿಂಗ್ ಅಲ್ಲಿ certification, that's all good. Okay, to understand, to know about prompt engineering is always good to learn. Actually prompt engineering is just one part of working with A I tools. Tools ಅಂತ ಮೆನ್ಷನ್ ಮಾಡ್ತಿದ್ದೀನಿ. So it's not a golden ticket for crore salary ಅಥವಾ ಫಿಫ್ಟಿ ಲ್ಯಾಕ್ಸ್ ಆ ತರ ಈ ಹೈ ಪೇಯಿಂಗ್ ಜಾಬ್ ಆ ತರ ಏನಿಲ್ಲ. So very natural process to learn. So actually prompt writing ಅನ್ನ ಪ್ರಾಂಪ್ಟ್ ಇಂಜಿನಿಯರಿಂಗ್ ಅಂತ ತುಂಬಾ ತಪ್ಪು ತಿಳ್ಕೊಂಡಿದ್ದಾರೆ ತುಂಬಾ ಜನ. ಸೊ ಪ್ರಾಂಪ್ಟ್ ರೈಟಿಂಗ್ ಅಂದ್ರೆ ನೀವು ಏನು ಇಲ್ಲಿ ಮೆಟಾದಲ್ಲಿ ಅಥವಾ ಚಾಟ್ ಜಿ ಪಿ ಟಿ ಅಥವಾ ಜೆಮಿನಿನಲ್ಲಿ ಸುಮ್ಮನೆ ಸರ್ಚ್ ಮಾಡ್ತಿರ್ತೀರಲ್ಲ, ಸೊ ಅದು ಇದು that's a prompt writing. Okay, so ಅದು ಪ್ರಾಂಪ್ಟ್ ರೈಟ್ ಮಾಡೋದೇ ಪ್ರಾಂಪ್ಟ್ ಇಂಜಿನಿಯರಿಂಗ್ ಅನ್ಕೊಂಡ್ರೆ ಅದು ಕೂಡ ತಪ್ಪು. So prompt engineering is a different, prompt writing is a different. Actually prompt writing is just nothing about writing English, communicating to A I model actually. ಹೇಗೆ ಒಂದು ಮನುಷ್ಯನಿಗೆ ನೀವು ಕನ್ವೆ ಮಾಡ್ತಿರಲ್ಲ, ನಿಮ್ಗೆ ಏನ್ ಬೇಕು ಅನ್ನೋದು ನನಗೆ ಹೇಗೆ ಕನ್ವೆ ಮಾಡ್ತಿರಲ್ಲ, ಸೊ ಅದೇ ರೀತಿಯಾಗಿ ನೀವು ಒಂದು ಎ ಐ ಮಾಡೆಲ್ಗೆ ಕನ್ವೆ ಮಾಡ್ತಿದ್ರೆ what you want ಅಂತ. ಸೊ ಪ್ರಾಂಪ್ಟ್ ಇಂಜಿನಿಯರಿಂಗ್ ಅಂತ ಬಂದ್ರೆ like you are going to you know give commands to L L M, large language model ಅಂತೀವಿ. ಸೊ ಅದಕ್ಕೆ ಯಾವ ರೀತಿ ರೆಸ್ಪಾನ್ಸ್ ಮಾಡಬೇಕು ಆ ಒಂದು ಪ್ರಾಂಪ್ಟ್ಸ್ಗೆ, ಆಕ್ಚುಲಿ ಅದನ್ನ ಟ್ರೈನ್ ಮಾಡೋದು, ಅದನ್ನ ಸೆಟ್ ಮಾಡೋದು, actually that's a prompt engineering. ಅದು ಇನ್ನೂ ತುಂಬಾ ಏನು ಅದರಲ್ಲಿ ಬೇರೆ ಬೇರೆ ಒಂದು ಆಸ್ಪೆಕ್ಟ್ಸ್ ಇದೆ. ಇನ್ನು prompt engineering is a different thing and ತುಂಬಾ ಜನ ಪ್ರಾಂಪ್ಟ್ ರೈಟಿಂಗ್ ಅನ್ನೇ ಪ್ರಾಂಪ್ಟ್ ಇಂಜಿನಿಯರಿಂಗ್ ಅನ್ಕೊಂಡಿದ್ದಾರೆ. So and that is okay. But ಏನಂತ ಅಂದ್ರೆ ಎ ಐ ಬಗ್ಗೆ ಭಯ ಪಡೋ ಅವಶ್ಯಕತೆ ಇಲ್ಲ. ಅಂಡ್ ಸುಮ್ನೆ ಎಲ್ಲ ಯಾರೋ ಏನೋ ಬರೀತಾರೆ ಅಂದ್ರೆ ಸುಮ್ನೆ ನಂಬಕ್ ಹೋಗ್ಬಿಡಿ. ಸ್ಪೆಸಿಫಿಕ್ ಡೊಮೇನ್ ಅಲ್ಲಿ ಅವ್ರು ವರ್ಕ್ ಮಾಡಿದಾರ, ಅಟ್ಲೀಸ್ಟ್ ಅವ್ರು ಒಂದು ಬೇಸಿಕ್ ಎ I model train ಮಾಡಿದಾರ, ಸೊ ಅವರು ಜಿ ಪಿ ಯೂಸ್ ಮಾಡಿದಾರ, ಒಂದು ಬೇಸಿಕ್ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡೋ ಒಂದು small A I model train ಮಾಡಕ್ಕೆ ಎಷ್ಟು ಡಿಫಿಕಲ್ಟ್ ಇದೆ ಅನ್ನೋದು ಗೊತ್ತಿರಬೇಕು. ಅದನ್ನ ಆ ಒಂದು ಎಕ್ಸ್ಪೀರಿಯನ್ಸ್ ಇದ್ದಾಗ ಮಾತ್ರ ಗೊತ್ತಾಗುತ್ತೆ. A I is not going to replace human and A I is a technology, A I is a solution. ಅದಕ್ಕೆ ಎಷ್ಟು ಕಷ್ಟ ಪಡ್ತಿದ್ದಾರೆ, ಅದಕ್ಕೆ ಎಷ್ಟೊಂದು ಇನ್ವೆಸ್ಟ್ ಮಾಡ್ತಿದ್ದಾರೆ, because ಆ ಒಂದು ಸೊಲ್ಯೂಷನ್ ಅನ್ನ ಇನ್ನೂ ಫುಲ್ ಫ್ಲೆಡ್ಜ್ ಆಗಿ ಡೆವಲಪ್ ಮಾಡಿ ಸೊ ಅದನ್ನ ಎಂಡ್ ಯೂಸರ್ ತನಕನು ರೀಚ್ ಮಾಡಬೇಕು. ಸದ್ಯಕ್ಕೆ we are in narrow A I. So artificial super intelligence is you know next big thing ಅಂತ ಹೇಳ್ತಾರೆ. Obviously it's a big thing, but it's going to take time. And even after that also We have to work on it. ತುಂಬಾ ಅಂದ್ರೆ ತುಂಬಾ ಅಪಾರ್ಚುನಿಟೀಸ್ ಇದೆ ಅಂಡ್ ತುಂಬಾ ತುಂಬಾ ಅಪಾರ್ಚುನಿಟೀಸ್ ಕ್ರಿಯೇಟ್ ಆಗ್ತಾನೆ ಇದಾವೆ. ಅಂಡ್ ಇದು ಹೋಗ್ತಾ ಇರುತ್ತೆ, ಟೆಕ್ನಾಲಜಿ ರಿವಲ್ಯೂಷನ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ತಕ್ಕಂಗೆ ಚೇಂಜಸ್ ಆಗ್ತಾ ಇರುತ್ತೆ ಮಾರ್ಕೆಟ್ ಅಲ್ಲಿ. ಹೊಸ ಹೊಸ ವಿಚಾರಗಳು ನೀವು ಕಲಿತಾ ಇರ್ತೀರಿ. ಆ, ಯಾರು ಎ ಐ ಬಗ್ಗೆ ಬರೀತಿರ್ತಾರೆ, ಎ ಐ ಬಗ್ಗೆ ಕಂಟೆಂಟ್ ಕ್ರಿಯೇಟ್ ಮಾಡ್ತಿರ್ತಾರೆ. ಸೊ ಜನಕ್ಕೆ ಆ ಒಂದು ಎ ಐ ಬಗ್ಗೆ ಹೆದರ್ಸೋದು ಬಿಡಿ ಫಸ್ಟ್. ಸೊ ಎ ಐ ಅಪಾಯ, what is meaning? ಅದು ಒಂದು ವರ್ಡ್ ಅಪಾಯ ಅಂತ ಯೂಸ್ ಮಾಡಿದ್ರೆ ಏನ್ ಅರ್ಥ ಅದು? ಸೊ ಎ ಐ ಅನ್ನ ಅಪಾಯ ಅಂತ ಬಿಂಬಿಸೋದು, ಎ ಐ ಜಾಬ್ ಕಸ್ಕೊಳ್ಳುತ್ತೆ ಅಂಡ್ ಎ ಐ ತುಂಬಾ ಕಷ್ಟ ಆಗುತ್ತೆ. ಸೊ ಸೊ ಇದೆಲ್ಲ ನೀವು ತುಂಬಾ ಜನಕ್ಕೆ ಒಂದು ಮಿಸ್ಕಾನ್ಸೆಪ್ಷನ್ ಶೇರ್ ಮಾಡ್ತೀರಾ. ಆದಷ್ಟು ಅದ್ರ ಬಗ್ಗೆ ನಾಲೆಜ್ ಶೇರ್ ಮಾಡೋದು, ಅದ್ರ ಬಗ್ಗೆ ಸ್ಕಿಲ್ಸ್ ಅನ್ನ ಏನು ಎ ಐ ರಿಲೇಟೆಡ್ ಸ್ಕಿಲ್ಸ್ ಏನಾಗಿರ್ಬೋದು, Python, data science, data analysis, machine learning concepts ಆಗಿರ್ಬೋದು. ಸೊ ಇನ್ನು ಜಾಸ್ತಿ ಇದೆ. ಸೊ ಇಷ್ಟೇ ಹೇಳ್ತಿರೋದು, ಒಂದು ಸೆಲ್ಫ್ ಮೇಡ್ ಎಕ್ಸ್ಪರ್ಟ್ಸ್, ಒಂದು ಮಷಿನ್ ಲರ್ನಿಂಗ್ ಮಾಡೆಲ್ ಕೂಡ ಅವರು ಟ್ರೈನ್ ಮಾಡಿರಲ್ಲ ಒಂದು ಅವ್ರ ಲೈಫ್ ಅಲ್ಲಿ. ಸೊ ಸುಮ್ನೆ ಏನೇನೋ ರಿಸರ್ಚ್ ಮಾಡಿ ಏನೇನೋ ಅವ್ರ ಊಹೆಗೆ ತಕ್ಕಂಗೆ ಸೈನ್ಸ್ ಫಿಕ್ಷನ್ ಮೂವಿನಲ್ಲಿ ತೋರಿಸೋ ತರ ಎ ಐ ಅನ್ನ ಒಂಥರ ವಿಲನ್ ತರ ತೋರಿಸಿ ಸೊ ಭಯ ಹುಟ್ಟಿಸ್ತಾ ಇದ್ದಾರೆ. ಸೊ ಅದರಿಂದ ದೂರ ಇರಿ ಅಂಡ್ ರೈಟ್ ವೇನಲ್ಲಿ ನಾಲೆಜ್ ಪಡ್ಕೊಳ್ಳಿ. ನೀವು ಓನ್ ರಿಸರ್ಚ್ ಮಾಡಿ, ಅದಕ್ಕೆ ಎ ಐ ರಿಲೇಟೆಡ್ ಸ್ಕಿಲ್ಸ್ ಕಲೀರಿ, Prompt Engineering ಕಲೀರಿ, Prompt Writing ಅನ್ನ ತುಂಬಾ ಚೆನ್ನಾಗಿ ಕಲೀರಿ. ಸೊ ನಿಮ್ಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಸಿಗುತ್ತೆ ಹೇಗೆ ಡೆವಲಪ್ ಆಗ್ಬೋದು ನೀವು ಆ ಒಂದು ವೇನಲ್ಲಿ ಅಂತ. ಸೊ ಇದಿಷ್ಟು ವಿಚಾರಗಳು ನನ್ಗೆ ಹೇಳ್ಬೇಕು ಅನ್ನಿಸ್ತು. ಅಂಡ್ ಇದು ಯಾರಿಗೂ ಸ್ಪೆಸಿಫಿಕ್ ಆಗಿ ನಾನು ಮೆನ್ಷನ್ ಮಾಡ್ತಿಲ್ಲ ಅಂಡ್ ಯಾರಿಗೂ ಟಾಂಗ್ ಕೊಡ್ಬೇಕಂತ ಅಲ್ಲ. ಸೊ ಈ ತರ ಒಂದು ವಿಚಾರಗಳು ತುಂಬಾ ಸೂಕ್ಷ್ಮತೆಯನ್ನು ಒಳಗೊಂಡಿದ್ದಾವೆ. ಸೊ ಅದರಲ್ಲೂ ಕೂಡ ಈ ತರ ವಿಚಾರ ಆಕ್ಚುಲಿ ಇನ್ನೊಂದು ಇನ್ನೊಂದು ವಿಷಯ ಹೇಳ್ಬೇಕಂತ ಅಂದ್ರೆ, ಆ, ಯಾರು ಕನ್ನಡದಲ್ಲಿ ಯಾರು ಆ ಒಂದು ಡೊಮೇನ್ ಎಕ್ಸ್ಪರ್ಟ್ಸ್ ಅಷ್ಟೊಂದು ಯಾರು ಬರೀತಾ ಇಲ್ಲ ಆಕ್ಚುಲಿ. ಸೊ ನಾನು ಚೆಕ್ ಮಾಡ್ದಂಗೆ ಈ ಒಂದು ಎ ಐ ರಿಲೇಟೆಡ್ ಮಿಸ್ಕಾನ್ಸೆಪ್ಷನ್ ಎಲ್ಲ ಶೇರ್ ಮಾಡ್ತಿದಾರಲ್ಲ, ಸೊ ಅವ್ರು ನನ್ಗನ್ಸುತ್ತೆ ಜಸ್ಟ್ ರಿಸರ್ಚ್ ಸುಮ್ಮನೆ ಎಲ್ಲೋ ಒಂದು ನೋಡಿ, ಯಾಕಂದ್ರೆ ರಿಯಲ್ ಟೈಮ್ ಅಲ್ಲಿ ವರ್ಕ್ ಮಾಡಿದ್ದು ಎಕ್ಸ್ಪೀರಿಯನ್ಸ್ ಅದು ಬೇರೆನೇ ಆಗುತ್ತೆ. ಆಕ್ಚುಲಿ ಅವ್ರು ಬರೆಯೋದಿಲ್ಲ, ಅವ್ರು ನೋಡೋದಿಲ್ಲ, ಅವ್ರು ಓದೋದಿಲ್ಲ ಈ ನಮ್ಮ ಆರ್ಟಿಕಲ್ಸ್ ಗಳನ್ನ. ಯಾಕಂದ್ರೆ they feel ಏನೋ ವೆರಿ ಸಿಲ್ಲಿ ಆಕ್ಚುಲಿ. ಸೊ ಆ ತರ ಆಗ್ಬಾರ್ದು ಅನ್ನೋದಷ್ಟೇ ನನ್ನ ಒಂದು ಉದ್ದೇಶ ಇಷ್ಟೇ. ನನಗೆ ಯಾರಿಗೂ ಇದು ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಈ ವಿಷಯ ನೆನಪಿರ್ಲಿ. ಸೊ ಯಾವತ್ತು ಎ ಐನ ಅಪಾಯ ಅನ್ನೋದಾಗಿರ್ಬೋದು, ರಿಸ್ಕ್ ಅನ್ನೋದಾಗಿರ್ಬೋದು, ಅಥವಾ ಮನುಷ್ಯರನ್ನು ರೀಪ್ಲೇಸ್ ಮಾಡುತ್ತೆ ಅನ್ನೋ ಒಂದು ಎಲ್ಲಾ ಥಾಟ್ಸ್ ಅನ್ನ ತಲೆಯಿಂದ ತೆಗೆದುಹಾಕಿ ಸೊ ಆದಷ್ಟು ಒಳ್ಳೆ ವಿಷಯಗಳನ್ನ ಶೇರ್ ಮಾಡಿ. ಆಕ್ಚುಲಿ ನನಗಿಂತ ತುಂಬಾ ಚೆನ್ನಾಗಿ ಬರೆಯೋರು ಇದ್ದಾರೆ. ಸೊ ತುಂಬಾ ಚೆನ್ನಾಗಿ ಬರೀತಾರೆ. ನನಗೆ ಇನ್ನೂ ಅಷ್ಟೊಂದು ಹಿಡಿತ ಸಿಕ್ಕಿದೆ ಇಲ್ಲ ಗೊತ್ತಿಲ್ಲ. ಸೊ ನಾನು ತುಂಬಾ ಟೈಮ್ ತಗೋತೀನಿ, ತುಂಬಾ ವಿಷಯಗಳನ್ನ ತಿಳ್ಕೊಂಡು ಆ, ಬರೀತಾ ಇರ್ತೀನಿ. ಸೊ ಅದು ನಾನು ಇನ್ನೂ ಕಲಿಯೋದು ತುಂಬಾ ಇದೆ. ಸೊ ಇನ್ನೂ ಚೆನ್ನಾಗಿ ಬರಿಬೇಕು ಅನ್ನೋದು ನನಗೆ ಪ್ರತಿ ಸಲ ಪ್ರತಿ ಆರ್ಟಿಕಲ್ ಅಲ್ಲಿ ನಾನು ಥಿಂಕ್ ಮಾಡ್ತಾನೆ ಇರ್ತೀನಿ. ಸೊ ಆ ಒಂದು ಪ್ರೋಸೆಸ್ ನಡೀತಾನೆ ಇರುತ್ತೆ. ಅದ್ರ ಜೊತೆಗೆ ನನ್ನ ಒಂದು ಅಭಿಪ್ರಾಯಗಳನ್ನ ನನ್ನ ಒಂದು ಓನ್ ಪ್ಲಾಟ್ಫಾರ್ಮ್ ಲೈಕ್ ಈ ತರ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೋತಾ ಇರ್ತೀನಿ. ಸೊ thank you, ಮತ್ತೆ ಸಿಗ್ತೀನಿ, ಬಾಯ್.